ಬದುಕುವಂತ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿರುವಂತ ಪರಮ ಪೂಜ್ಯ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ತನ್ನ ಜೀವಮಾನವನ್ನೇ ಈ ದೇಶಕ್ಕೋಸ್ಕರ ಮುಡಿಪಾಗಿಟ್ಟು ಈ ದೇಶದ ರಕ್ಷಾ ಕವಚವಾಗಿರುವಂತಹ, ಈ ದೇಶದ ಉಸಿರಾಗಿರುವಂತಹ ಒಂದು ಜಾತ್ಯತೀತತೆಯ ಒಂದು ಸತ್ವ ಆಗಿರುವಂತದ್ದು ಈ ದೇಶದ ಸಂವಿಧಾನ. ಬಾಬಾ ಸಾಹೇಬ್ ಹೇಳ್ತಾರೆ, ನನ್ನ ಜನ ನೀರಿನಲ್ಲಿ ಕೊಚ್ಚಿ ಹೋಗುವಂತಹ ಮರಳುಗಳಾಗಬಾರದು, ನೀರಿನ ದಿಕ್ಕನ್ನೇ ಬದಲಿಸುವಂತಹ ಬಂಡೆಗಳಾಗಬೇಕು ಅಂತೇಳಿ ಈ ಭೂಮಿ ಇರೋ ತನಕನೂ ಬಂಡೆ ಆಕಾರದ ಒಂದು ಸಂವಿಧಾನವನ್ನ ಈ ದೇಶಕ್ಕೆ ಸಮರ್ಪಣೆಯನ್ನ ಮಾಡಿದ್ದಾರೆ. ಸ್ನೇಹಿತರೆ, ಹಿಂದೆ ಧರ್ಮದ ಆಧಾರದಲ್ಲಿ ಈ ದೇಶವನ್ನ ನಡೆಸಲಾಗ್ತಾ ಇತ್ತು. ಧರ್ಮ ಯಾವ ರೀತಿ ಹೇಳುತ್ತೆ ಆ ರೀತಿಯ ಸಂವಿಧಾನ ಈ ದೇಶದಲ್ಲಿತ್ತು. ನಂತರ ರಾಜರು ಬಂದರು, ರಾಜರು ಯಾವ ರೀತಿಯ ಒಂದು ಅಧಿಕಾರವನ್ನ ನಡೆಸ್ತಾ ಇದ್ರು ಆ ರೀತಿ ಆಯ್ತು. ಅದೇ ರೀತಿ ಆ ನಂತರ ಬ್ರಿಟಿಷರು ಬಂದರು, ಬ್ರಿಟಿಷರಿಗೆ ಹೇಗೆ ಬೇಕು ಆ ರೀತಿಯ ಒಂದು ಅಧಿಕಾರವನ್ನ ನಡೆಸಿದ್ರು. ಆದರೆ 32 ಡಿಗ್ರಿಗಳನ್ನ ಮಾಡಿರ್ತಕ್ಕಂಥ, 16 PhD ಮಾಡಿರ್ತಕ್ಕಂಥ, ನಿಜವಾಗ್ಲೂ ಕೂಡ ಇಡೀ ಪ್ರಪಂಚದಲ್ಲೇ ಪರಮ ಪೂಜ್ಯ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅಂತ ಅಡ್ವಾನ್ಸ್ಡ್ ಒಬ್ಬ ವ್ಯಕ್ತಿ ಈ ಸ್ವಾತಂತ್ರ್ಯ ಭಾರತದಲ್ಲಿ ಖಂಡಿತವಾಗ್ಲೂ ಸಿಗಕ್ ಸಾಧ್ಯನೇ ಇಲ್ಲ. ಅವರು ಈ ದೇಶದ ಸಂವಿಧಾನವನ್ನ ಒಂದು ಬರೀತಾರೆ. ಈ ದೇಶಕ್ಕೆ ಸಂವಿಧಾನವನ್ನ ಬರೀಬೇಕಾದ್ರೆ ಇದೇ ರೀತಿ ಆರಾಮಾಗಿ ಬರೀಲಿಲ್ಲ. ಈ ದೇಶಕ್ಕೋಸ್ಕರ ತನ್ನ ಕುಟುಂಬದ 5 ಜನರನ್ನು ಕೂಡ ಈ ದೇಶಕ್ಕೋಸ್ಕರ ಬಲಿದಾನವನ್ನ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ನಾವುಗಳೇನ್ ಮಾಡ್ತಿದೀವಿ ಅಂತ ಹೇಳಿದ್ರೆ ಇಂಚಿಂಚು ಬಾಬಾ ಸಾಹೇಬ್ರ ವಿಚಾರಗಳನ್ನ ಕೊಲ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಏನು ಮನುವಾದಿಗಳು ಮತ್ತು ಈ ಜಾತಿವಾದಿಗಳು ಈ ದೇಶದ ಆಡಳಿತದ ಚುಕ್ಕಾಣಿಯನ್ನ ಹಿಡಿದ ನಂತರ ಪಾರ್ಲಿಮೆಂಟ್ ಪಕ್ಕದಲ್ಲಿ ಈ ದೇಶದ ಸಂವಿಧಾನದ ಪ್ರತಿಯನ್ನ ಸುಡಲಾಯಿತು. ಬಾಬಾ ಸಾಹೇಬ್ರ ಮೂರ್ತಿಗಳನ್ನ ಸಾಕಷ್ಟು ಜಾಗ ಕೆಡವಲಾಯಿತು. ಬಾಬಾ ಸಾಹೇಬ್ರ ಸಂವಿಧಾನವನ್ನ ಬಹಿರಂಗವಾಗಿ ವಿರೋಧಿಸಲಾಯಿತು. ಈ ದೇಶವನ್ನ ಮುಸ್ಲಿಂ ರಾಷ್ಟ್ರ ಅಂತ ಹೇಳೋದಾಗ್ಲಿ, ಸಿಖ್ ರಾಷ್ಟ್ರ ಅಂತ ಹೇಳೋದಾಗ್ಲಿ, ಕ್ರಿಶ್ಚಿಯನ್ ರಾಷ್ಟ್ರ ಅಂತ ಹೇಳೋದಾಗ್ಲಿ, ಹಿಂದೂ ರಾಷ್ಟ್ರ ಅಂತ ಹೇಳೋದಾಗ್ಲಿ ಎಲ್ಲವೂ ಕೂಡ ತಪ್ಪಾಗುತ್ತೆ. ಆದ್ರೆ ಈ ದೇಶದಲ್ಲಿ ಇಷ್ಟು ದೊಡ್ಡ ಪವಿತ್ರವಾದಂತಹ ಈ ದೇಶದ ಗ್ರಂಥ ಸಂವಿಧಾನ ಇರಬೇಕಾದ್ರೂ ಕೂಡ ಈ ದೇಶವನ್ನ ಹಿಂದೂ ರಾಷ್ಟ್ರ ಅಂತ ಹೇಳ್ತಿದಾರಲ್ಲ, ಖಂಡಿತವಾಗ್ಲೂ ಕೂಡ ಇವರ ಮೇಲೆ UAPA ಕೇಸುಗಳನ್ನ ದಾಖಲು ಮಾಡಿ ಇವ್ರನ್ನ ಜೈಲಲ್ಲಿ ಇಡಬೇಕಾಗಿತ್ತು. ಒಂದು ವೇಳೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ಇಲ್ದಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಯಾರ್ಯಾರ ಮನೆ ಹೆಂಗಸರು ಯಾರ್ಯಾರ ಜೊತೆಲಿ ಇರ್ತಿದ್ರು ಅಂತ ಗೊತ್ತಿಲ್ಲ. ಆದ್ರೆ ಇವತ್ತು ಸಂವಿಧಾನವನ್ನ ವಿರೋಧಿಸ್ತಕ್ಕಂಥ ಜನಗಳು ಕೂಡ ಅವ್ರು ಯೋಚನೆ ಮಾಡಬೇಕು. ಅವ್ರ ಮನೆಗಳಲ್ಲಿ ಹೆಣ್ಮಕ್ಳು ತಿರುಗಿ ನೋಡ್ಬೇಕಾದ್ರೆ ನನ್ನ ಮನೆಯ ತಂಗಿಗೂ, ನನ್ನ ಮನೆಯ ಅಕ್ಕನಿಗೂ, ನನ್ನ ತಾಯಿಗೂ, ನನ್ನ ಹೆಂಡತಿಯರಿಗೂ, ನನ್ನ ಸಹೋದರರಿಗೂ ಯಾರಾದ್ರೂ ಸಂಪೂರ್ಣವಾದಂತಹ ನ್ಯಾಯವನ್ನ ಕೊಟ್ಟಿದ್ರೆ ಅದು ಪರಮಪೂಜ್ಯ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಹೊರತು ಬೇರೆ ಯಾರು ಅಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ.
ಬಾಬಾ ಸಾಹೇಬ್ರನ್ನ ವಿರೋಧಿಗಳನ್ನು ಕೂಡ ಇವತ್ತು ಮಹಿಳೆಯರು ಕೂಡ ಅವ್ರನ್ನ ಸನ್ಮಾನ ಮಾಡೋದನ್ನ ಕಾಣ್ತಾ ಇದ್ದೀವಿ. ತಾಯಂದಿರೇ, ನೀವು ಖಂಡಿತವಾಗ್ಲೂ ಕೂಡ ಅಡಿಗೆ ಮನೆಯಿಂದ ಅಂತರಿಕ್ಷದವರೆಗೂ ಕೂಡ ನಿಮ್ಮನ್ನ ಯಾವ್ದಾದ್ರೂ ಕಳಿಸಿದ್ರೆ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಹೊರತು ಯಾವುದೇ ಮನು ಸಂವಿಧಾನ ಅಲ್ಲ, ಯಾವುದೇ ಧರ್ಮ ಗ್ರಂಥಗಳಲ್ಲ, ಯಾವುದೇ ಪೂಜಾ ಸ್ಥಳಗಳಲ್ಲ, ಯಾವುದೇ ಮಸೀದಿ ಮಂದಿರ ಗುಡಿ ಚರ್ಚುಗಳಲ್ಲ, ಶಾಲೆಗಳು ಅನ್ನೋದನ್ನ ನೆನ್ಪಿಟ್ಕೋಬೇಕು ಸ್ನೇಹಿತರೆ. ಇವತ್ತು ಅರಸನಿಗೂ ಒಂದು ಓಟು, ಆಳಿಗೊಂದು ಓಟು ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಇವತ್ತು ಬಿಹಾರದಲ್ಲಿ ನಡೆದಂತ ಚುನಾವಣೆಯ ಫಲಿತಾಂಶವನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ನೀತಿ ಸಂಹಿತೆ ಜಾರಿಯಲ್ಲಿದ್ರೂ ಕೂಡ ಈ ಓಟನ್ನ ಖರೀದಿ ಮಾಡಲಾಯ್ತು, 10-10 ಸಾವಿರ ಓಟು ದುಡ್ಡುಗಳನ್ನ ಹಾಕಿ. ಯಾಕಂತ ಹೇಳಿದ್ರೆ ಖರೀದಿದಾರರು, ವ್ಯಾಪಾರಸ್ಥರು ಈ ದೇಶದ ಆಡಳಿತದ ಚುಕ್ಕಾಣಿಯನ್ನ ಹಿಡಿದು ಈ ದೇಶದ ಸಂವಿಧಾನವನ್ನ ಇಂಚಿಂಚು ಕೊಲ್ತಾ ಇದ್ದಾರೆ. ಹಾಗಾಗಿ ಇವತ್ತು ಏನು ಸಂವಿಧಾನ ಸಮರ್ಪಣಾ ದಿನವನ್ನು ನಾವು ಈ ದೇಶದ ನಮ್ಮ ಜೀವವನ್ನು ಕೂಡ ಈ ದೇಶಕ್ಕೆ ಸಮರ್ಪಣೆ ಮಾಡ್ತೀವಿ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಬೇಕಾಗುತ್ತೆ. ಇವತ್ತಿನ ಹೋರಾಟ ಈ ಪೀಳಿಗೆಯ ಕೊನೆಯ ಹೋರಾಟ ಆಗಿರ್ಬೋದು, ಆಶ್ಚರ್ಯ ಇಲ್ಲ. ನಮ್ಮ ಪೀಳಿಗೆಯನ್ನ ಉಳಿಸ್ತಕ್ಕಂಥ ಕೊನೆಯ ಹೋರಾಟನೂ ಆಗಿರ್ಬೋದು. ಹಾಗಾಗಿ ಈ ಸಂವಿಧಾನ ಸಮರ್ಪಣಾ ದಿನದಲ್ಲಿ ನಾವು ಈ ಸಂವಿಧಾನ ನಾವು ಹೋರಾಟವನ್ನ ಮಾಡದೇ ಇದ್ರೆ ನಮ್ಮ ಮಕ್ಕಳು ಮುಂದೆ ಗುಲಾಮಗಿರಿ ಅಂತ ಹೋಗ್ತಾ ಇದ್ದಾರೆ. ಅದೇ ಚಿಪ್ಪು ಮತ್ತು ಪೊರಕೆ ನಮ್ಮ ಹಿಂದೆ ನಮ್ಮ ಮಕ್ಕಳಿಗೆ ಬರ್ಬೋದು. ಹಾಗಾಗಿ ಅದನ್ನ ತಪ್ಪಿಸ್ಕೋಬೇಕಾದ್ರೆ, ಅದರಿಂದ ಉಳಿಸ್ಕೋಬೇಕಾದ್ರೆ ಈ ದೇಶ ಇರೋ ತನಕ ಈ ಬಾಬಾ ಸಾಹೇಬರು ಬರೆದಂತ ಸಂವಿಧಾನ ಇರಲೇಬೇಕಾಗಿದೆ. ಹಾಗಾಗಿ ಉಳಿಸೋ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಕೂಡ ಒಂದು ಪಣ ತೊಡೋಣ, ಹೋರಾಟದಲ್ಲಿ ಭಾಗಿಯಾಗೋಣ ಅಂತ ಹೇಳ್ತಕ್ಕಂಥ ಈ ದೇಶದ ಉಸಿರಾಗಿರ್ತಕ್ಕಂಥ, ಜಾತ್ಯತೀತತೆಯ ಉಸಿರಾಗಿರ್ತಕ್ಕಂಥ, ಈ ದೇಶದ ರಕ್ಷಾ ಕವಚವಾಗಿರುವಂತ ಸಂವಿಧಾನವನ್ನು ಉಳಿಸಕ್ಕೆ ಜಾತ್ಯತೀತವಾಗಿ ನಾವು ನೀವುಗಳೆಲ್ಲ ಒಟ್ಟಾಗಿ ನಡೆಯೋಣ ಅಂತ ಹೇಳ್ತಾ ನನ್ನ ಮಾತನ್ನ ಆಲಿಸಿದ ತಮಗೆಲ್ಲರಿಗೂ ಕೂಡ ಭೀಮ ನಮನಗಳ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.